ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಈಗ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಹೇಳಿಬಿಟ್ಟು ಸೀತಾರಾಮ್ ದಿವಾನ್ ಚಂದ್ ಅಂತ ರೆಸ್ಟೋರೆಂಟ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಇದನ್ನು ಹುಡುಕೊಂಡು ಬಂದಿದ್ದೀವಿ. ಯಾಕೆ ಗೊತ್ತಾ ಫ್ರೆಂಡ್ಸ್, ಯಾರನ್ನು ಕೇಳಿದ್ರು chole bature ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಕೇಳಿದರೆ ಸೀತಾರಾಮ್ ದಿವಾನ್ ಚಂದ್ ಅಂತ ಹೇಳ್ತಾ ಇದ್ರು. ಸೊ ಅಲ್ಲಿ ಹೋಗಿ ತಿನ್ಕೊಂಡು ಬರಲೇಬೇಕು ಅಂದ್ಬಿಟ್ಟು ನಾವು ಹೋಟೆಲಿಂದ ಆಟೋ ಮಾಡಿಕೊಂಡು ಇಲ್ಲಿ ಬಂದು ಈಗ ನೋಡ್ತಾ ಇದ್ದೀವಿ. ಅಂದರೆ ಈ ರೀತಿ ನೋಡಿ, ಚೋಲೆ ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಈ ರೀತಿ ಇರುತ್ತೆ. ಅದ್ರ ಜೊತೆಗೆ ನೀವಿಲ್ಲಿ ಬಟೂರೆ ಅಂತೂ ಗೊತ್ತೇ ಇದೆ ಅಲ್ವಾ? ಸೊ ಈ ರೀತಿ ಬಟೂರೆನ ಮಾಡಿರ್ತಾರೆ. ನಮಗೆ ಬೇಕಂದರೆ ಅದನ್ನು ಈ ರೀತಿ ಬಿಸಿ ಮಾಡಿ ಕೊಡ್ತಾರೆ. ಮತ್ತು ಇದ್ರ ಜೊತೆಗೆ ಒಂದು ಕ್ಯಾರೆಟ್ ಪಿಕಲ್ಲು ಅಲ್ಲ, ಅದು ಸಲಾಡು ಅಲ್ಲ, ಸೊ ಆ ರೀತಿ ಇರುತ್ತೆ ಅದು. ಕ್ಯಾರೆಟ್ ಮತ್ತು ಮೆಣಸಿನ್ಕಾಯಿದು ಆ ರೀತಿ ಸಲಾಡ್ಸನ್ನು ಕೊಡ್ತಾರೆ. ಈಗ ನೀವು ನೋಡಿರ್ಬೋದು. ಹಾಗೆ ಅದು ಬಾಜಿ ಮೇಲೂ ಅಷ್ಟೇ, ಚೋಲೆ ಮೇಲೆ ಒಂಥರ ಗ್ರೀನ್ ಕಲರ್ದು ಚಟ್ನಿ, ಗ್ರೀನ್ ಚಟ್ನಿ ಥರ ಅದನ್ನು ಹಾಕಿಬಿಟ್ಟು ಕೊಡ್ತಾರೆ. ಅಂದರೆ ಅವರು ಕೊಡೋ ರೀತಿ ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲೂ ಈ ರೀತಿಯಲ್ಲಿ ತಿಂದಿಲ್ಲ. ಬಟ್ ಹುಡ್ಕೊಂಡು ಹೋಗೇ ತಿನ್ನಬೇಕು ಹೇಳುವಂಥ ರುಚಿ ನಮಗೇನು ಅನಿಸಿಲ್ಲ. ಚೆನ್ನಾಗಿತ್ತು, ಓವರಾಲ್ ಚೆನ್ನಾಗಿತ್ತು. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವು ಯಾರನ್ನೇ ಕೇಳಿದ್ರು ಸೀತಾರಾಮ್ ದಿವಾನ್ ಚಂದ್ ಹೋಗಿದ್ರ ಅಲ್ಲಿ ಹೋಗಿ ತಿನ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾವು ಡೆಲ್ಲಿ ಸಾಕಷ್ಟು ಪ್ಲೇಸ್ಗಳನ್ನು ಕವರ್ ಮಾಡೋದಕ್ಕೆ ಇದೆ. ಈಗಾಗಲೇ ನಾನು ಸಾಕಷ್ಟು ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ಮತ್ತು ಲಾಸ್ಟಲ್ಲಿ ನಾವು ಲಸ್ಸಿನ ತೊಗೊಂಡ್ವಿ. ಲಸ್ಸಿ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಸಾಕಷ್ಟು ಅವಾರ್ಡ್ಗಳು ಕೂಡ ಬಂದಿವೆ ಅಂತೆ ಇವರಿಗೆ. ಸೊ ಎಲ್ಲ ವಾಲ್ಗೆಲ್ಲ ಫುಲ್ ಅವರು ಅದನ್ನೆಲ್ಲ ಹಚ್ಚಿಟ್ಟಿದ್ರು. ಎಲ್ಲ ನೀವು ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಇರೋದು ಫುಲ್ ಅವ್ರಿಗೆ ಬಂದಿರುವಂಥ ಅವಾರ್ಡ್ಗಳು. ಮತ್ತು ಯಾರ್ಯಾರು ಸೆಲೆಬ್ರಿಟಿಗಳು ಬಂದು ಇಲ್ಲಿ ತಿನ್ಕೊಂಡೋಗಿದ್ದಾರೆ, ಆ ರೀತಿ ಎಲ್ಲ ಫುಲ್ ಪೋಸ್ಟರ್ ಮಾಡಿಬಿಟ್ಟು ಅಲ್ಲೆಲ್ಲ ಇಟ್ಟಿದ್ದಾರೆ. ಮತ್ತು ಈಗ ನೋಡಿ, ನಾವು ಬ್ರೇಕ್ಫಾಸ್ಟನ್ನು ಮುಗಿಸ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಪುನಃ ಇವತ್ತು ಡೆಲ್ಲಿಯಲ್ಲಿ ಸಾಕಷ್ಟು ಪ್ಲೇಸ್ಗಳನ್ನು ನಮಗೆ ಈಗ ಕವರ್ ಮಾಡಲಿಕ್ಕಿದೆ. ಮತ್ತು ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತೇನಂದರೆ ನಾನು ಇನ್ನು ಮುಂದೆ ಎಲ್ಲ ಡೆಲ್ಲಿದು ಮತ್ತು ಎಲ್ಲ ಮಥುರಾ, ಬೃಂದಾವನ ಮತ್ತು ಕಾಶ್ಮೀರದ ಎಲ್ಲ ವ್ಲಾಗ್ಸ್ಗಳನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಈಗ ನಾವು ಇಲ್ಲಿ ಬಿರ್ಲಾ ಮಂದಿರಕ್ಕೆ ಬಂದಿದ್ದೀವಿ. Birla Mandir ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಡೆಲ್ಲಿಯಲ್ಲಿ ಇರುವಂಥ ಈ Birla Mandir ಲಕ್ಷ್ಮೀನಾರಾಯಣ ಮಂದಿರ ಫ್ರೆಂಡ್ಸ್. ಇಲ್ಲಿ ಭಗವಾನ್ ಶ್ರೀ ವಿಷ್ಣು ಮತ್ತು ಲಕ್ಷ್ಮೀ ನಾವಿಲ್ಲಿ ಕಾಣ್ಬೋದು. ಆ್ಯಕ್ಚುಲಿ ಬೆಳಗ್ಗೆ 5 ಗಂಟೆಯಿಂದನೇ ಇದು ಓಪನ್ ಆಗುತ್ತೆ, ಮತ್ತು 1 ಗಂಟೆವರೆಗೆ ಇರುತ್ತೆ. ಆಮೇಲೆ ಪುನಃ 2:30ಗೆ ಓಪನ್ ಆದರೆ 9 ಗಂಟೆವರೆಗೆ ಕೂಡ ಇರುತ್ತೆ. ಈ ಟೈಮ್ನಲ್ಲಿ ನೀವು ಇಲ್ಲಿ ಹೋಗ್ಬೋದು. ಮತ್ತು ಯಾವ ಜಾತಿಯವ್ರು ಕೂಡ ಬರ್ಬೋದು ಇಲ್ಲಿ, ಅಂದರೆ ಆ ಧರ್ಮದವ್ರು ಬರಬೇಕು, ಈ ಧರ್ಮ, ಆ ಜಾತಿ, ಈ ಜಾತಿ ಅಂತ ಏನೂ ಇಲ್ಲ. ಹಾಗೆ ಇಲ್ಲಿ ಸಾಕಷ್ಟು ಶಾಪಿಂಗ್ಗಳನ್ನು ನಾವು ಕೂಡ, ಅಂದರೆ ದೇವಸ್ಥಾನಕ್ಕೆ ರಿಲೇಟೆಡ್ ಕೆಲವಷ್ಟು ಶಾಪಿಂಗ್ಗಳನ್ನು ನಾವಲ್ಲಿ ಮಾಡ್ಬೋದು. ಲಕ್ಷ್ಮೀ ಫೋಟೋ ಮತ್ತು ವಿಷ್ಣು ಫೋಟೋ ಈ ರೀತಿ ಎಲ್ಲ ನಾವು ತೊಗೊಳ್ಬೋದು. ಮತ್ತು ಯಾವುದೇ ಜಾತಿ ಭೇದ ಇಲ್ಲ ಇಲ್ಲಿ. ಮತ್ತು ಏನಂದರೆ ಚಪ್ಪಲಿನ ನಾವು ಅಲ್ಲಿ ಹೊರಗಡೆ ಒಂದು ಕೌಂಟರ್ ಇರುತ್ತೆ, ಮೊಬೈಲು ಮತ್ತು ನಿಮ್ಮದು ಏನೇ ಎಲೆಕ್ಟ್ರಾನಿಕ್ ಡಿವೈಸಸ್ ಏನಾದರೂ ಇದ್ದರೆ ನೀವು ಅಲ್ಲೇ ಇಟ್ಬಿಟ್ಟು ಹೋಗಬೇಕಾಗತ್ತೆ. ಸೊ ಮೊಬೈಲ್ ಅಲ್ಲೋ ಇಲ್ಲ.
ಫ್ರೆಂಡ್ಸ್, Birla Mandir ಹೇಗಿದೆ ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಜಸ್ಟ್ ನಾನು ಒಂದು ಸ್ವಲ್ಪ ಮಾತ್ರ ತೋರಿಸ್ಕೊಟ್ಟಿದ್ದೀನಿ, ಯಾಕಂದರೆ ಇಲ್ಲಿ ಫೋಟೋ ಮತ್ತು ವೀಡಿಯೋಸ್ ಎಲ್ಲ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಇದೆ. ಸೊ ನಾವೀಗ ಇಲ್ಲಿಂದ ನೆಕ್ಸ್ಟ್ ಎಲ್ಲಿ ಅಂತ ನೋಡ್ತಾ ಹೋಗೋಣವಾ.
ಮತ್ತು ದೇವಸ್ಥಾನದ ಒಳಗಡೆನೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಒಳ್ಳೆ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮಿಯ ದಿವ್ಯ ದರ್ಶನ ಆಯಿತು ಅಂತ ಹೇಳ್ಬೋದು. ಇಲ್ಲಿ ಒಳಗಡೆಗೆ ಮತ್ತೆ ಶಿವ, ಗೌತಮ್ ಬುದ್ಧ, ಕೃಷ್ಣ, ಗಣೇಶ, ಹನುಮಾನ್ ಎಲ್ಲ ದೇವರುಗಳು ಕೂಡ ಇವೆ. ಹಾಗೆ ಪಕ್ಕಕ್ಕೆ ಈ ರೀತಿ ಒಂದು ಈಶ್ವರನ ಟೆಂಪಲ್ ಇದು. ಸೊ ಈಗ ಇಲ್ಲಿ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇದು ಅಷ್ಟೇ Birla Mandirದಲ್ಲೇ ಅಲ್ಲೇ ಪಕ್ಕಕ್ಕಿದೆ. ಸೊ ಈಗ ನಾವು ಒಳಗಡೆ ಇಲ್ಲಿ ಹೋಗ್ತಾ ಇದ್ದೀವಿ.
ಎಷ್ಟು ಚಂದಿತ್ತು ನೋಡಿ.
ಓಂ ನಮಃ ಶಿವಾಯ, ಓಂ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಫ್ರೆಂಡ್ಸ್, ಹಾಗೆ ನಾನು ಡೆಲ್ಲಿ ಇನ್ನೊಂದು ಪ್ಲೇಸಿನ ಜೊತೆಗೆ ನಾಳೆ ಪುನಃ ಇನ್ನೊಂದು ವೀಡಿಯೋವನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.